ನನ್ನ ನಿಜವಾಗ್ಲೂ ಅದನ್ನೆಲ್ಲ ನಾನು ಹೇಳ್ತೀನಿ, ಸ್ಟ್ರಾಂಗ್ ಆಗಿರ್ಬೇಕು ಸ್ಟ್ರಾಂಗ್ ಆಗಿರ್ಬೇಕು. ಬಟ್ ಸ್ಟ್ರಾಂಗ್ ಆಗಿದ್ರು ಒಂದೂವರೆ ವರ್ಷದಿಂದ ಮಾಡ್ಕೊಂಡು ಬಂದೇನಿ. ಇಷ್ಟು ನಾವು ಸಿಕ್ಕಾಪಟ್ಟೆ ಜಗಳ ರೀ ಕೆಲ್ಸದ ಮನ್ಯಾಗ. ಬಡ್ರಿಗೆ ಹಿಂಗೆ ಈ ಥರ ಮಾಡಕ್ಕೆ ಹೋಗ್ಬಾರ್ದ್ರಿ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ, ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಮತ್ತು ಇವತ್ತಿಂದ ಟಾಪಿಕ್ ಬಂದುಬಿಟ್ಟು ಸೊ ಅದೇ ರೀ, ಕೆಲ್ಸದ ಮನೆಯದೇ ಏನೋ ಭಾಳ ಅಂದ್ರೆ ಭಾಳ ಬೇಜಾರಾಗತೈತಿ ನಂಗೆ. ಒಂಥರ ಮನಸ್ಸಿಗೆ ಭಾಳ ಬೇಜಾರಾಗ್ಬಿಟ್ಟೈತ್ರಿ. ಕುಂತಲ್ಲೇ ಕುಂದ್ರಂಗೆ ಆಗವಲ್ದು, ನಿಂತಲ್ಲೇ ನಿಂದ್ರಂಗೆ ಆಗವಲ್ದು, ಏನೋ ಗೊತ್ತಿಲ್ಲ. ನಂಗೆ ಒಂಥರ ಮನಸ್ಸಿಗೆ ಬೇಜಾರು ಅನಿಸಿ ನಂಗೆ ಆರಾಮಿಲ್ದಂಗೆ ಆಗತೈತೆ ನಂಗೆ, ಹಂಗಾಗೈತಿ. ಇವತ್ತನ ಮತ್ತೆ ಸಿಕ್ಕಾಪಟ್ಟೆ ಜಗಳ ರೀ ಕೆಲ್ಸದ ಮನ್ಯಾಗ. ಏನ ನೋಡ್ರಿ, ನಾವೇನು ತಪ್ಪು ಮಾಡಿರ್ತೇವೆ ಏನೋ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಜಗಳ ಆಗಿ ಇವತ್ತು ರಂಪ ರಾಡನ ಆತ್ರಿ ಕೆಲ್ಸದ ಮನ್ಯಾಗ. ನಂಗೆ ಹೇಳಕ್ಕೆ ಬ್ಯಾಸ್ರ ಆಗತೈತ್ರಿ, ಏನು ಹೇಳ್ಬೇಕಪ್ಪ. ಯಾಕಂದ್ರೆ ದಿನೇ ದಿನೇ ನನಗೂ ಹೇಳಕ್ಕೆ ಬೇಜಾರು ಅನ್ಸುತ್ತೆ. ಬಟ್ ನಾನು ನಂದು ಡೈಲಿ ರೂಟೀನ್ ಏನಿರುತ್ತೆ ಅದನ್ನು ಮಾಡಾಕತ್ತೇನೆ ಅಲ್ರಿ. ಸೊ ಏನು ನನ್ನ ಮನಸ್ಸಿನಾಗ ಇಟ್ಕೊಳೋದು ನಿಮ್ಮ ಹತ್ರ ಹೇಳ್ಕೊಂಡು ಸ್ವಲ್ಪ ಮನಸ್ಸಾದರೂ ನನ್ನ ನನ್ನ ಮನಸ್ಸಾದರೂ ಹಗುರ ಮಾಡ್ಕೊಳಕತ್ತೇನೆ ರೀ ಅಷ್ಟೆ. ಸೊ ತಿಳ್ಕೊಳೋರು ಬೇಕಾದ ತಿಳ್ಕೊತಾರೆ, ಬಟ್ ನಂದು ಏನೈತಿ ಪಾಲಿಸಿ ನಾನು ಇದ್ದಿದ್ದನ್ನು ಹೇಳಿ ಸುಮ್ಮನೆ ಇರಕಿರ ಅಷ್ಟೆ. ಯಾಕಂದ್ರೆ ನಮ್ಮ ಮನಸ್ಸು ಹಗುರ ಆದ್ರೆ ಸಾಕಪ್ಪ ಅಂತಂದು, ಇನ್ನೊಬ್ರದ್ದು ನಾವು ತೊಗೊಂಡು ಏನು ಮಾಡೋಕ್ಕೂ ಬರಂಗಿಲ್ಲ. ಸೊ ನಾನು ಅದೇ ಹೇಳಿದ್ನಲ್ರಿ, ನಾನು ಜ ಹಿಂಗೆ ಕೇಳಿದೆ, ಜಾಸ್ತಿ ಕೇಳಿದೆ ಕೊಡಂಗಿಲ್ಲ ಅಂತಂದು. ಸಡನ ಒಂದು ಒಂದೇ ರಾತ್ರಿಗೆ ಏನಿಲ್ಲ ಆಗಲೇ ಕೆಲಸದವರ ಚೇಂಜ್ ಮಾಡಿಬಿಟ್ರಿ. ಒಂಥರ ಬೇಜಾರಾಕ್ಕೈತಿ ನನ್ನ ಮನ್ಸಿಗೆ, ನನ್ನಷ್ಟಕ್ಕೆ ನನಗೆ ಬೇಜಾರಾಗಿ ಏನಪ್ಪ ಇದು ನಮ್ಮ ಹಣೆ ಬರನ ಸರಿ ಇಲ್ಲ ಅನ್ಸ್ತೈತಿ. ಯಾಕೆ ನಮ್ಮ ಕ ಟೈಮ ಕೆಟ್ಟೈತೆ ಏನ, ಅದಕ್ಕೆ ಹಿಂಗೆ ಮಾಡಕತ್ತಾರೆ ಜನ ಅನ್ನಂಗೆ ಆಗ್ಬಿಡತ್ರಿ. ಯಾವಾಗಲೂ ನಾವು ಯಾವತ್ತೂ ಯಾರಿಗೂ ಇಷ್ಟ ಹಚ್ಕೋಬಾರ್ದ್ರಿ. ಇವತ್ತು ನೋಡ್ರಿ, ಸುಖ ಸುಮ್ಮನೆ ನಾನು ನನ್ನ ಪಾಡಿಗೆ ನಾನು ಹೊಂಟಿದ್ದೆ ಹಂಗೆ ಹಿಂಗೆ ಅಂತಂದು. ನಮ್ದು ಏನು ಇರ್ತೈತ್ರಿ, ನಮ್ದು ಜವಾಬ್ದಾರಿ ನಾವು ಇಲ್ಲಿದ್ದು ಮಾಡ್ತಿರ್ತೇವೆ. ಸೊ ನಮ್ಮ ಕೆಲಸ ಏನೈತಿ ಅದನ್ನು ಮಾಡ್ತಿರ್ತೇವೆ. ಸುಖ ಸುಮ್ಮನೆ ಕೆಣಕಿ ಸಿಕ್ಕಾಪಟ್ಟೆ ಜಗಳ ಆತು, ಒಂಥರ ಬೇಜಾರೂ ಆತು. ನಂಗೆ ಮೂರು ಮೂರು ದಿನದಿಂದ ನನಗೆ ಏನು ಎಂತ ಅನ್ನೋದು ನನಗೆ ತಿಳಿಯಾಕತ್ತಿಲ್ಲ ರೀ. ಆದರೂ ಸ್ಟ್ರಾಂಗ್ ಆಗಿರ್ಬೇಕಂತಂದು ನಾನು ವೀಡಿಯೋದಾಗ ಹೇಳ್ತೀನಿ, ಬಟ್ ನನಗೆ ಸ್ಟ್ರಾಂಗ್ ಇರಾಕನ ಆಗ್ವಲ್ದು.
ಏನೋ ವೀಕ್ ಅನ್ಸಾಕತ್ತೈತಿ ನನ್ನಷ್ಟಕ್ಕೆ ನನಗೆ ವೀಕ್ ಅನ್ಸ, ನಾನು ವೀಕ್ ಆಗತ್ತೇನೆ ಏನೋ, ಇನ್ನೊಬ್ರ ಚಿಂತೆ ತೊಗೊಂಡು ನಾನು ಸೊರ್ಗಾಕತ್ತೇನೆ ಏನೋ ಅನ್ನಂಗೆ ಆಗತೈತಿ. ಸೊರ್ಗಾಕತ್ತೇನೆ ಏನು ಗುಂಡು ಗುಂಡು ಅದಾಳ ಮತ್ತೆ ಎಲ್ಲಿ ಸ ಎಲ್ಲಿಂದ ಸೊರ್ಗಾಕತ್ತಾಳ ಅಂತಂದು ತಿಳ್ಕೊಂಡ್ರೆ ಹಂಗಲ್ಲ, ಬಟ್ ಮನ್ಸಿನ ನೋವು. ಸೊ ಇವತ್ತೂ ನನಗೆ ಆರಾಮಿರ್ಲಿಲ್ಲ ರೀ, ನಂಗೆ ಎದ್ದು ಅಡ್ಡಾಡಕ್ಕೂ ಆಗ್ವಲ್ದು. ಅದ್ರಾಗ ನಾನು ಕೆಲ್ಸಕ್ಕೆ ಹೋಗಿ ಬಂದೆ. ಸೊ ಕೆಲ್ಸದ ಮನ್ಯಾಗೂ ಕೂಡ ನನಗೆ ಹೇಳಿದ್ರೆ ಯಾಕೆ ಆರಾಮ್ ಅನ್ಸಾಕತ್ತಿಲ್ಲೇನೋ, ಯಾ ಮುಖಾನ ಒಂಥರ ಆಗೈತೆ ಅಂತಂದು. ನಂಗೆ ಜನ್ಮಕ್ಕೆ ಆರಾಮಿಲ್ಲ ಅಂದ್ರೆ ನನ್ಗೇನು ಮಾಡೋಕೆ ಸೊಗಸುನೂ ಇರಂಗಿಲ್ಲ ರೀ. ಅಂಥದ್ರಾಗ ಮತ್ತೆ ಇನ್ನೊಂದು ಫೇಸ್ ಮಾಡಿ ಬಂದೆ, ಎಲ್ಲ ಜಗಳ ಎಲ್ಲ ಅದನ್ನೇನು ಹೇಳೋದ್ರಿ, ಹೇಳಿ ನಮ್ಮ ಮರ್ಯಾದೆ ನಾವೇ ತಕೊಳೋದಷ್ಟೆ. ಸೊ ಇನ್ನೊಬ್ರದ್ದು ಏನು ರೀ ಹಂಗೆ ಹೇಳ್ತಾ ಇದು ಮಾಡ್ತಾರೆ, ಸುಮ್ಮನೆ ತಮ್ಮ ಪಾಡಿಗೆ ತಾವು ಕುಂದಿರ್ತಾರೆ. ಬಟ್ ಆದರೂ ಬಡ್ರಿಗೆ ಹಿಂಗೆ ಈ ಥರ ಮಾಡಕ್ಕೆ ಹೋಗ್ಬಾರ್ದ್ರಿ ಅವರಾದರೂ. ಯಾಕಂದ್ರೆ ಇದ್ದೋರು ಇದ್ರೂ ಇನ್ನೊಬ್ಬರನ್ನ ಹೊಟ್ಟೆ ಹೊಡೆದು ಹ್ಞೂ ಇನ್ನೊಬ್ರ ಹೊಟ್ಟೆ ತುಂಬಿಸ್ಬಾರ್ದು. ಯಾಕಂದ್ರೆ ಈಗ ಅದ ನಂಬಿ ಇನ್ನೊಬ್ರು ಜೀವನ ಮಾಡ್ತಿರ್ತಾರೆ, ಅದರಿಂದನೇ ಏನಾರ ಆಕ್ಕೈತೆ ಬಿಡು ಅಂತಂದು ಮನ್ತ್ಯಾನದ್ದು ಇದು ಹೊಂಟೈತಿ ಬಿಡು ಖರ್ಚರ ಅಂತಂದು ಅಂದ್ಕೊಂಡಿರ್ತಾರೆ. ಆ ಖರ್ಚನ್ನು ಇವರು ಈ ಥರ ಒಂದೇ ಏಟಿಗೆ ಚೂಟ್ ಬಿಟ್ರೆ ಅದು ಎಷ್ಟು ಮನ್ಸಿಗೆ ಬೇಜಾರಾಗತ್ತೆ ಅನ್ನೋದು ಅನ್ಭವ್ಸ್ದವ್ರಿಗೆ ಗೊತ್ತಿರ್ತೈತಿ. ಬಟ್ ಬಿಡಿಸ್ದವ್ರಿಗೆ ಏನು ಇವಳಂದ್ರೆ ಇನ್ನೊಬ್ಳು ಅಂತಂದು ಅವ್ರು ಅನ್ಕೊತಾರೆ. ಬಟ್ ನಮ್ಮಂಥವ್ರಿಗೆ ಅವ ಅಲ್ರಿ ಗತಿ. ಮತ್ತು ಬಡ್ರು ಕೆಲಸ ಮಾಡೋಕೆ ಹೋದವ್ರಿಗೂ ಒಂದೇ ಕೆಲ್ಸಕ್ಕೆ ಏನೋ ಹಿಡ್ಕೊಂಡಿರ್ತಾರೆ. ಬಟ್ ಈಗ ಹೊರಗಡೆ ಹೋಗ್ತಿರ್ತಾರೆ ರೀ. ಅಂಗಡಿ ಕೆಲ್ಸಕ್ಕೆ ಹೋದ್ರೂ ಈಗ ಅದೊಂದು ಅಂಗಡ್ಯಾಗ ಏನಾರ ಆತಪ್ಪ ಅಂದ್ರೆ ಈಗ ಅದ ಒಂದು ಅಂಗಡಿ ಇದು ನಂಬ್ಕೊಂಡೆ ಇನ್ನೊಬ್ಬ ಇನ್ನೊಬ್ರು ಹೋಗ್ತಿರ್ತಾರೆ ರೀ. ಯಾಕಂದ್ರೆ ಈಗ ಎಲ್ಲಿಂದಾರ ಬರ್ತಿರ್ತಾರೆ, ಊರಿಂದಾದರೂ ಕೆಲ್ಸಕ್ಕೆ ಬರ್ತಿರ್ತಾರೆ ರೀ ಇಲ್ಲಿ ಶಾಪಿಗೆಲ್ಲ ಹಿಂಗೆ ಅಂಗಡಿ ಕೆಲ್ಸಕ್ಕೆ. ಈಗ ಅದನ್ನ ನಂಬಿ ಬಂದಿರ್ತಾರೆ ರೀ ಅವ್ರು. ಈಗ ಅವ್ರು ಬಿಡಿಸ್ಬಿಟ್ರೆ ಅವ್ರು ಎಲ್ಲಿ ಹೋಗ್ಬೇಕು ರೀ? ಹ್ಞೂ ಮನ್ತನದ ಬಾ ಜೀವನ ಹೆಂಗೆ ನಡಿಬೇಕು ಹೆಂಗೆ? ನಮ್ದು ಇಲ್ಲೇ ಐತಿ, ಇಲ್ಲೇ ಹೋಗ್ತೀವಿ, ಏನು ಬಿಡಪ್ಪ, ಇನ್ನು ಒಂದಕ್ಕಿಂತ ಒಂದು ನಾಲ್ಕು ಅದಾವು ನಮ್ಮವು, ಒಂದು ಬಿಡ್ಸಿದ್ರೆ ಮಾಡ್ಬೋದು ಅಂತಂದು ನಾವು ಏನಾರ ಗಟ್ಟಿ ಧೈರ್ಯ ಆದರೂ ಮಾಡ್ಕೋಬೋದು. ಬಟ್ ಇರ್ಲಾರ್ದವ್ರು ಏನು ಮಾಡ್ಬೇಕು ಅಂತಂದು ನನಗೆ ಒಂದೊಂದು ಸಲ ಅದು ವಿಚಾರ ಇದಾಗ್ತೈತೆ ರೀ. ಒಂದೊಂದು ಸಲ ನಾವು ಏನಪ್ಪ ಅಚಾನಕ್ ನನಗೆ ಒಂದೇ ಮನೆ ಇದ್ದಿದ್ರೆ ನಾ ಹೆಂಗೆ ಮಾಡ್ಬೇಕಿತ್ತು, ಬಿಡಿಸಿ ಬಿಟ್ಟಿದ್ರೆ ಒಂದೇ ಮನೆ ಇದ್ದಾಗ ಇದ್ರೆ ಏನು ಗತಿ ನಮ್ದು, ಆ ಜೀವನ ಹೆಂಗೆ ನಡಿಬೇಕಿತ್ತು ಅನ್ನಂಗೆ ಆಗ್ಬಿಡ್ತು ರೀ. ಏನೋ ಬಾಳೆ ಬಚ್ಚಿ ಐತ್ರಿ, ನಾನು ಎಲ್ಲದು ತಕ್ಕಸ್ಕೊಂಡು ಹೋಗ್ತೇನೆ ಅಂದ್ರೆ ನಾಲ್ಕು ಏಳು ಮನೆ ತನಕ ಆದರೂ ನಾನು ಕೆಲಸ ಮಾಡ್ತೀನಿ. ಬಟ್ ನಂದು ಹೆವಿ ಕೆಲಸ ಆಕ್ಕೈತ್ರಿ. ಹೆವಿ ಕೆಲಸ ಆದ್ರೂ ನನಗೆ ಯಾವುದೂ ಇದು ಇರಂಗಿಲ್ಲ. ಬಟ್ ಒಂದೊಂದು ಸಲ ಸುಸ್ತಾಗಿರ್ತೈತಿ ಅಷ್ಟೆ.
ಈಗೇನು ರೀ, ಈಗ ಒಂದು ಮನೆಗೆ ಹೋಗಿದ್ರೂ ನನಗೆ ಇದು ಇಲ್ಲ. ಬಟ್ ಬೇಜಾರಾಗೋ ಅಂಥದ್ದು ಮಾಡಬಾರ್ದ್ರಿ. ಯಾರೇ ಆಗಲಿ ಬೇಜಾರು ಮಾಡೋ ಅಂಥದ್ದು ಮಾಡಿದ್ರೆ ಅದು ಇಡೀ ಬೆರಿಕಲ್ಲ. ಅವ್ರ ಕಣ್ಮುಂದೆ ನಾವು ಇರ್ತೀವಿ, ನಮ್ಮ ಕಣ್ಮುಂದೆ ಅವ್ರು ಇರ್ತಾರೆ. ಅವ್ರ ಮಸುಡಿ ನೋಡಿದಾಗೆಲ್ಲ ಬಿಡು ಇದೇನು ಮನ್ ರೊಕ್ಕಕ್ಕೆ ಬೆಲೆ ಕೊಟ್ಲು, ಮನುಷ್ಯತ್ವಕ್ಕೆ ಬೆಲೆ ಕೊಡಲಿಲ್ಲ ಅನ್ನಂಗೆ ಅನ್ನಿಸ್ಬಿಡ್ತೈತ್ರಿ ಅದು. ಯಾಕಂದ್ರೆ ಹಂಗೆ ಆಗ್ಬಿಡ್ತಿರತ್ತೆ. ಅವರು ಮನುಷ್ಯತ್ವಕ್ಕೆ ಬೆಲೆನ ಕೊಟ್ಟಿಲ್ಲ ರೀ, ರೊಕ್ಕಕ್ಕೆ ಬೆಲೆ ಕೊಟ್ರು ರೀ ಅವರು. ನಾವು ನನಗೆ ನನಗೂ ಹೇಳ್ಬೋದು ರೀ, ಅಚಾನಕ್ ನೀವು ಹೇಳ್ಬೋದು, ನೀವು ರೊಕ್ಕಕ್ಕೆ ಬೆಲೆ ಕೊಟ್ಟಿರಿ, ಮನುಷ್ಯತ್ವಕ್ಕೆ ಬೆಲೆ ಬೆಲೆ ಕೊಟ್ಟಿಲ್ಲ ಅಂತಂದು. ಬಟ್ ಹೆಂಗಂದ್ರೆ ನಾನು ಕೆಲಸ ಎಷ್ಟು ಮಾಡ್ತೀನಿ ಅಷ್ಟ್ರ ಮೇಲೆ ನಾನು ರೊಕ್ಕ ಕೇಳಿ ಕೇಳೇನಿ ರೀ. ಅವ್ರು ತಾವು ಇಡೋರು ರೀ, ಜಗ್ಗೆಷ್ಟು ಇಡ್ತಾರೆ, ಜಗ್ಗೆಷ್ಟು ಮಾಡ್ತಾರೆ. ಅಂಥದ್ರಾಗ ನಾವು ಮತ್ತು ಕಮ್ಮಿಗೆ ಮಾಡು ಕಮ್ಮಿಗೆ ಮಾಡು ಅಂದ್ರೆ ಯಾರು ಮಾಡ್ತಾರೆ ರೀ? ಅದು ಎರಡು ತಿಂಗ್ಳು ವೇಟ್ ಮಾಡಿ ಆಮೇಲೆ ಕಮ್ಮಿಗೆ ಮಾಡು ನೀನು ಮತ್ತು ನೋಡೋಣಂತ ಹಾಕಿ ಕೊಡ್ತೇನಂತ ಅಂದ್ರೆ ಯಾರು ಮಾಡ್ತಾರೆ? ನೀವೇ ಹೇಳಿಬಿಡ್ರಿ. ಹ್ಞೂ ಹಂಗೆ ನಾನು ಯಾವಾಗಲೂ ಆತ್ರಿ ನಾನು ಸೊ ನನ್ನ ಕೆಲಸದ್ದು ಕೆಲಸ ಮಾಡ್ಕೊಂಡು ಬಂದು ನಾನು ಅರ್ಬಿನೂ ಹೊಲಿತೇನೆ ರೀ. ಅರ್ಬಿ ಹೊಲಿಯೋ ಹೊಲಿಯೋದಕ್ಕೂ ನನಗೆ ಎಲ್ಲರೂ ಹೆಂಗೆ ಮಾಡ್ತಾರೆ ನೋಡಿರಿ ಇಲ್ಲಿಯವರು. ಬಟ್ ನಾನು ಒಂಚೂರು ಇದು ಮಾಡ್ತೀನಿ, ಯಾವುದಕ್ಕಾಗಲಿ ನಾನು ಲೆಕ್ಕ ಇಟ್ಟು ಯಾವತ್ತೂ ಕೇಳಿಲ್ಲ ರೀ, ಯಾರಿಗೂ ಕೇಳೋಂಗೂ ಇಲ್ಲ. ನಾನು ಎಷ್ಟೊಂದು ಬಟ್ಟೆ ಹೊಲಿತೀನಿ, ಅರ್ಬಿನೂ ಹೊಲಿತೀನಿ. ಸೊ ಬಟ್ಟೆ ಅರ್ಬಿ ಏನೋ ಈ ಎರಡು ಏನೋ ಬರ್ತಾವಪ್ಪ ಹೇಳ್ತೀನಿ, ಏನು ಅಡ್ಜಸ್ಟ್ ಮಾಡ್ಕೊರಿ, ಅದ್ರಾಗ ಹೊಲಿತೀನಿ ರೀ ನಾನು. ಅವು ಬಂದ್ರೂ ಲೆಕ್ಕಕ್ಕೆ ಲೆಕ್ಕನೇ ಹಾಕಿ ಕೊಡ್ ಕೊಡಂಗಿಲ್ಲ ರೀ. ಸೊ ಇದು ಈ ಬಿಡಿಸ್ದವ್ರೆ ನೋಡಿರಿ, ನನಗೆ ಲಾಸ್ಟ್ ಟೈಮ್ ಫಸ್ಟ್ ಟೈಮ್ ಬಂದಾಗ ಅವರು ಸಿಕ್ಕಾಪಟ್ಟೆ ಅರ್ವಿನ ಹೊಲಿಸ್ಕೊಂಡ್ರ. ನಾನು ನಲ್ವತ್ತು ರೂಪಾಯಿಗೆ ಒಂದು ನೈಟಿ ಹಿಡಿತೀನಿ ರೀ, ಬರೀ ಸೈಡ್ ಫಿಟ್ಟಿಂಗ್ ಹಿಡಿಯೋದೇ ನಲ್ವತ್ತು ರೂಪಾಯ್ಗೆ ಒಂದು ಹಿಡಿತೀನಿ. ಬರೀ ಇಪ್ಪತ್ತು ರೂಪಾಯಿ ಲೆಕ್ಕ ಹಾಕಿ ಎಲ್ಲಿದು ಎಲ್ಲೇ ಹಳ್ಳಿ ಸೈಡ್ ಇದ್ದಲ್ಲಿಂದ ರೇಟ್ ಹಾಕಿ ನಮ್ಗೆ ಇಪ್ಪತ್ತು ರೂಪಾಯಿ ಹಂಗೆ ನೂರು ರೂಪಾಯಿ ಕೊಟ್ಲು ದೌಳಕ್ಕಿ. ಆದರೂ ನಾನು ದೊಡ್ಡ ಮನ್ಸು ಮಾಡಿ ತೊಗೊಂಡೆ ರೀ. ಬೇಡ ಏನು ನಾನೇ ಕೆಲಸ ಮಾಡ್ತೀನಿ, ನನ್ನ ಕೆಲ್ಸದ ಮನೆಯವರಲ್ಲ, ನಮ್ಮ ಅಕ್ಕ ಇದ್ದಂಗೆ. ಹಾಂ, ನಾನು ಯಾವಾಗಲೂ ನಾ ಕೆಲ್ಸದ ಮನ್ಯಾಗ ಯಾರಿಗಾತ್ರಿ ಅಕ್ಕ ಅನ್ನೋ ಮಟ್ಟ ಬಾಯಿ ಎತ್ತಂಗಿಲ್ಲ ರೀ. ಬಿಡು ನಮ್ಮ ಅಕ್ಕಾರು ಇದ್ದಂಗೆ ಅದಾರ, ಹಾಂ ಇರಲಿ, ನಂದೇನು ಹೊಲದ್ ಹೊಲ್ದು ಕೊಟ್ರೆ ನನ್ಗೇನು ಕೈ ಸೋಲಂಗಿಲ್ಲ, ಕೈ ಏನು ಕೈಗೇನು ಬ್ಯಾನೆ ಬರಂಗಿಲ್ಲ ಅಂತಂದು. ಆದರೂ ದೊಡ್ಡ ಮನಸ್ಸು ಮಾಡಿ ನಾನು ಹೊಲ್ದು ಹೊಲ್ದು ಕೊಡ್ತಿದ್ದೆ. ಬರೀ ಇಪ್ಪತ್ತು ರೂಪಾಯ್ದು ರೇಟ್ ಹಾಕಿ ಇವರು ಹಳ್ಳಿ ಸೈಡಿಂದ ರೇಟ್ ಈ ಸಿಟಿ ಊರಾಗ ಕೊಟ್ರು. ಬರೀ ಇಲ್ಲೇ ನಾನು ನಾನು ಹೊಲಿಸ್ಕೊಂಡು ಬಂದೀನಿ.
ನಾನು ಡ್ರೆಸ್ಸಿಂದ ನನ್ನ ಕಡೆ ರಾಟಿ ಇಲ್ದಾಗ ಡ್ರೆಸ್ಸಿಂದ ತೋಳಿದ್ವು ರೀ. ಸೊ ಸ್ಲೀವ್ಲೆಸ್ ಇತ್ತು, ಸ್ಲೀವ್ಲೆಸ್ ಇದ್ದಿದ್ದು ಇಷ್ಟ ರೀ. ಸೊ ಇಷ್ಟ ತೋಳಿಗೆ ತೊಂಬತ್ತು ರೂಪಾಯಿ ತೊಗೊಂಡ್ರಿ ಅವ್ರು ಹಚ್ಚಾಕ ಬರೇ. ಹ್ಞೂ ಏನೂ ಇಲ್ಲ, ಕಟ್ ಮಾಡಿದ್ದೆಲ್ಲ ರೆಡಿ ಐತ್ರಿ. ಅದು ರೆಡಿನ ಬಂದಿತ್ತು. ಅದು ಟಾಪ್ ತಂದಿದ್ದೆ, ಅದು ಟಾಪ್ ನೂರ ಐವತ್ತು ರೂಪಾಯಿ ಟಾಪ್ ರೀ ಇದು ನಾ ತಂದಿದ್ದು. ಅದು ಚಲೋ ಐತಂತಂದು ಒಂದು ತೊಗೊಂಡ್ಬಿಟ್ಟೆ ಮನಸ್ಸು ಮಾಡಿ. ಅದನ್ನು ಅರ್ಜೆಂಟ್ ನಂಗೆ ಬೇಕಾಗಿತ್ತು, ರೆಡ್ ಕಲರ್ ಇತ್ತು, ನನಗೆ ಭಾಳ ಇಷ್ಟ ಆಗಿತ್ತು, ನನಗೆ ಅರ್ಜೆಂಟ್ ಬೇಕಾಗಿತ್ತು ರೀ ಊರಿಗೆ ಹೋಗೋ ಸಂಬಂಧ. ಅದನ್ನು ಒಂದಿನ ನಾನು ಇಲ್ಲಿ ಸೈಡಿಗೆ ಕೊಟ್ಟು ಕಳ್ಸೀನಿ. ಅದೇನಾಗಿತ್ತು ರೀ, ಏನಿಲ್ಲ, ತ್ರೀ ಫೋರ್ತೂ ಅಲ್ಲ ಏನಲ್ಲ, ಬರೀ ತೊಂಬತ್ತು ರೂಪಾಯಿ ತೊಗೊಂಡಿದಾಗ ನನಗೆ ಒಂಥರ ಏನಪ್ಪ ಇದು, ನಾವು ದುಡ್ಯಾಕೆ ಹೋದ್ರೂ ನಮ್ಗೆ ನೂರು ರೂಪಾಯಿನಾರು ಬೀಳ್ತೈತೇನಿಲ್ಲ, ತೊಂಬತ್ತು ರೂಪಾಯಿ ಕೊಟ್ಟು ಇದನ್ನು ತೋಳು ಹೊಲಿಸ್ಕೊಂಡು ಬರೋದು ಏನು ಹರ್ಕತ್ ಬಿದ್ದಿತ್ತಮ್ಮ ಅಂತಂದು ನಾ ನಮ್ಮ ಮನೆಯವ್ರು ಬೈದೆ ನಾನು. ಬೈದ ಕೂಡಲೇ ಹಂಗಾದ ಕೂಡ್ಲೇನ ನಾನು ತಾಬಡ್ತೊಬ್ಡು ಆವಾಗಿಂದ ಆವಾಗ ಒಂದು ಎರಡು ದಿನ ಬಿಟ್ಟು ನಾನು ರಾಟಿ ತರಿಸ್ಕೊಂಡೆ ನಮ್ಮ ಅಮ್ಮನ ಕೈಯಿಂದ. ಮತ್ತು ಕೊಟ್ಟು ಕ ಕೊಟ್ಟು ಹೋದಿ ಹೋಗಿಂದಾಗ ಮತ್ತು ಇಲ್ಲಿ ಅರ್ಬಿ ಬಂದವು ರೀ. ನಾವು ಇಲ್ಲಿದು ರೇಟ್ ಎಷ್ಟು ಐತಿ ಅಷ್ಟು ಹತ್ತೀನಿ ಹಚ್ತೀನಿ ರೀ. ಬಟ್ ನಾ ಬಾಯಿ ಬಿಟ್ಟು ಹೇಳಂಗಿಲ್ಲ ಅಷ್ಟೇ, ಯಾರಿಗೆ ಹೇಳ್ತೀನಿ ಅಷ್ಟೇ ಹೇಳ್ತೀನಿ ರೀ. ನನಗೆ ಜಾಸ್ತಿ ನಾನೇನು ಬಿಡಪ್ಪ ಇರಲಿ, ಏನು ಯಾರೇನು, ನಾವು ಇಲ್ಲೇ ಕೆಲಸ ಮಾಡ್ತೀವಿ. ಬೆಳಗ್ಗೆ ಎದ್ರೆ ಅವ್ರ ಮುಸುಡಿ ನಾವು ನೋಡ್ತೀವಿ, ಅವ್ರು ನಮ್ಮ ಮುಸುಡಿ ನೋಡ್ತಾರೆ, ಏನು ಕಟ್ಕೊಂಡು ಹೋಕ್ಕೈತೆ ಬಿಡು ಅಂತಂದು ನಾನು ಕಮ್ಮಿ ಮಾಡ್ತೀನಿ ರೀ. ಅದು ಅದಕ್ಕೂ ಬೆಲೆ ಕೊಡಲಿಲ್ಲ ರೀ. ಮನುಷ್ಯತ್ವಕ್ಕೆ ಯಾವುದಕ್ಕೂ ಬೆಲೆ ಕೊಡಲಿಲ್ಲ, ರೊಕ್ಕಕ್ಕೆ ಬೆಲೆ ಕೊಡಲಿಲ್ಲ. ಬಟ್ ಎರಡು ನೂರು ರೂಪಾಯಿ ಪರ್ಕಿಂದ್ರಿ ಅಂಥದ್ದು ಎಷ್ಟೋ ಕಳಿತೇವೆ ರೀ ನಾವು, ಎಷ್ಟೋ ಹೊರಗಡೆ ಹೋದಾಗ ಎಷ್ಟೋ ಕಳಿತೀವಿ. ನಮ್ಮಂಥರ ಬಡ್ರು ಹೇಳಾಕತ್ತೇನೆ ರೀ ನಾನು, ಇದ್ದೋರ್ದು ಹೇಳಾಕತ್ತಿಲ್ಲ, ಸೊ ಬಡ್ರದ್ದು ಹೇಳಾಕತ್ತೀನಿ. ನನ್ನ ಕಡೆ ಐತಿ ಅಂತ ನಾನು ಇಂಥ ಸೊಕ್ಕಿಂದನೂ ಹೇಳಾಕತ್ತಿಲ್ಲ. ಬಟ್ ನಾವು ಹೊರಗಡೆ ಹೋದಾಗ ನಾವು ಆಟೋಗಾದರೂ ಹಾಕ್ಬೇಕು, ಪೇಟೆಗೆ ಹೋದ್ರೆ ಎದಕ್ಕಾರ ಬಸ್ಸಿಗಾರ ಹಾಕ್ಬೇಕು, ಏನು ತಿನ್ನಾಕ ಉಣ್ಣಾಕರ ಹಾಕ್ಬೇಕು. ಹೋಗಲಿ ತಿನ್ನಾಕ ಉಣ್ಣಾಕ ಬೇಡ, ಮನ್ಯಾಗಿನ ತಿನ್ಕೊಂಡು ಹೋದ್ರು ಒಂದೇನಾರು ತೊಗೊಳಕಾರ ಬೇಕಾ? ಹ್ಞೂ ಸದ್ಯಾಗ ಹಂಗೆ ಬರ್ತೈತೇನು ರೊಕ್ಕ ಕೊಡ್ಲಿಲ್ದಂಗೆ ನಾವೇ ವೇಸ್ಟ್ ಮಾಡ್ತೀವಿಲ್ರಿ. ಅಂಥದ್ದು ಎರಡು ನೂರು ರೂಪಾಯಿ ಕೊಡಾಕ ಅವರು ಹಂಗೆ ಮಾಡಿದ್ರೆ ಅದಕ್ಕೆ ಬೇಜಾರು ಅನ್ನಿಸ್ತು ರೀ. ಎಲ್ಲ ನಾವು ನಾವು ನಮ್ಮೋರು ಅಂತಂದು ನಾವು ಎಲ್ಲ ನಡ್ಕೊಂತ ಹೋಕ್ಕೀವಿ. ಅವರು ಮನುಷ್ಯತ್ವಕ್ಕೆ ಬೆಲೆ ಕೊಡ್ಲಾರ್ದಂಗೆ ಒಂಥರ ನಾಯಿಗತೆ ಏನು ಬ ರೊಕ್ಕ ಕೊಡು, ಅದೇನೋ ಅನ್ನ ಹಾಕಿದ್ರೆ ಬರ್ತೈತೆ ಬಿಡು, ಹಾಕಲಿಲ್ಲ ಅಂದ್ರೆ ಬರಂಗಿಲ್ಲ ಬಿಡು ಅದು ಅನ್ನಂಗೆ ನಾಯಿಗತೆ ಮಾಡಿಬಿಟ್ರೆ. ಇರಲಿ, ಆ ದೇವ್ರು ಅವ್ರಿಗೆ ಚೆನ್ನಾಗಿ ಚಲೋ ಇಟ್ಟಿರಲಿ, ನಮ್ಗೆ ಹೆಂಗೆ ಇಟ್ಟಿರಲಿ. ಬಟ್ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಾ ಯಾವತ್ತೂ ಅದ ಒಂದು ಮಾತು ಹೇಳೋದು, ದುಡಿಯೋರಿಗೆ ಯಾವತ್ತೂ ದೇವರು ಮೋಸ ಮಾಡಿಲ್ಲ ರೀ. ನನಗೆ ಹಿಂದೆ ಊಟನ ಅವ್ರು ನನಗೆ ಹಿಂದೆ ಊಟ ಹಂಗೆ ಹೇಳಿದ ಒಂದು ಅರ್ಧ ತಾಸಿನ ಒಳಗೆ ನಾನು ಮನೆಗೆ ಬಂದೆ. ನನಗೆ ಬೇಜಾರು ಅನ್ನಿಸಿ.
ಬೇಜಾರು ಅನ್ನಿಸಿ ನಾನು ಮನೆಗೆ ಬಂದೆ ರೀ. ಬಂದ ಕೂಡಲೇ ನನಗೆ ಇನ್ನೊಂದು ಕಡೆ ಕೆಲಸ ಐತಿ ಅಂತ, ಅದಕ್ಕೆ ಮುಸ್ಲಿಮ ಬೇಕಂತ ಅಂತಂದು ನನಗೆ ಕೆಲಸ ಬಂತು ರೀ. ನಾನು ಒಂಥರ ಫುಲ್ ಶಾಕ್ ಆಯ್ತು. ನಾನು ಯಾರಿಗೇನು ಮೋಸ ಮಾಡಿಲ್ಲ, ಏನಿಲ್ಲ. ನೋಡು, ಆ ದೇವರು ನನಗೆ ಹಿಂದ್ಗುಟ್ಟನ ನನಗೆ ಇನ್ನೊಂದು ಮನಿದು ಕೆಲಸ ನನಗೆ ಹೋಗೋ ಹಂಗೆ ನನಗೆ ಮಾಡಿದ ಅಂತಂದು ನನಗೆ ಒಂಥರ ಖುಷಿಯಾಗಿ ನಾನು ನಿಜವಾಗ್ಲೂ ನಾನು ಆ ದೇವ್ರ ಹತ್ರ ಬೇಡ್ಕೊಂಡು, ನಾ ಯಾರಿಗೇನು ಕೆಟ್ಟ ಕೆಟ್ಟದ್ದು ಮಾಡಿಲ್ಲ, ಯಾರಿಗೇನು ಇದು ಮಾಡಿಲ್ಲ, ನನ್ನ ಕೆಲ್ಸಕ್ಕೆ ತಕ್ಕಂಗೆ ನಾನು ಕೇಳಿದೆ, ಅವ್ರು ಹಂಗೆ ಮಾಡಿದ್ರು ಬೇಜಾರಾಗುವಂಗೆ. ಇರಲಿ ಬಿಡು, ನನಗೆ ಇನ್ನೊಂದು ಮನೆ ಸಿಕ್ತಲ್ಲ ಅಂತಂದು ಮತ್ತು ಖುಷಿಯಾಗಿ ನಾನು ನಾನು ನನ್ನ ನಿಜವಾಗ್ಲೂ ಅದನ್ನೆಲ್ಲ ನಾನು ಹೇಳ್ತೀನಿ, ಸ್ಟ್ರಾಂಗ್ ಆಗಿರಬೇಕು, ಸ್ಟ್ರಾಂಗ್ ಆಗಿರ್ಬೇಕು. ಬಟ್ ಸ್ಟ್ರಾಂಗ್ ಆಗಿದ್ರೂ ಒಂದೂವರೆ ವರ್ಷದಿಂದ ಮಾಡ್ಕೊಂಡು ಬಂದೀನಿ, ಇಷ್ಟು ನಂಬ್ಕೊಂಡು ಇಷ್ಟು ಮನ್ಯಾನರಂಗೆ ಮಾಡ್ಕೊಂಡು ಬಂದೀನಿ, ಬೇಜಾರು ಅನ್ನಿಸ್ತೈತಿ ಎಷ್ಟೋ. ಇರಲಿ ಫ್ರೆಂಡ್ಸ, ದುಡಿಯೋರ್ಗೆ ಎಲ್ಲೂ ಆ ದೇವರು ಎಲ್ಲಾದರೂ ಒಂದು ತುತ್ತು ಇಟ್ಟು ಅನ್ನ ಸಿಗೋ ಹಂಗೆ ಮಾಡೇ ಮಾಡ್ತಾನೆ. ಹೋಗಲಿ ಬಿಡಿ ಫ್ರೆಂಡ್ಸ, ಯಾ ಮತ್ತು ಏನಾದರೂ ನಾನು ತಪ್ಪು ಮಾತಾಡಿದ್ದಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ. ಯಾವುದೇ ರೀತಿ ಇದ್ರ ಜನ ಯಾವ ರೀತಿ ನಡ್ಕೊತಾರ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಇರ್ತೈತೆ ರೀ. ಬಟ್ ಅವ್ರದ್ದೇನ ನಾಯಿಗತೆ ಹಂಗೆ ಮಾಡಿಬಿಟ್ರೆ ಇರಲಿ. ನಮ್ಮ ಸಣ್ಣ ಸಣ್ಣ ಮಕ್ಳು ಅದಾವ್ರಿ, ನಾವು ಮಕ್ಕಳದ್ದು ಯೋಚನೆ ಮಾಡ್ಕೋಬೇಕು. ನಾವು ಅವ್ರ ಕೆಲಸ ಅವ್ರ ಕೆಲಸ ಇಟ್ಟಿದ ಮೇಲೆ ನಾವು ಡಿಪೆಂಡ್ ಆಗಬೇಕು. ಹ್ಞೂ ಅವ್ರ ಕೆಲಸ ಇಡೋದು ಬಿಡ್ತಾರ, ಅದನ್ನು ಬಿಟ್ಟು ಇನ್ನೊಂದು ಹೇಳ್ತಾರ ಅವ್ರು. ನಾ ಯಾವಾಗಲೂ ಅದು ಅನ್ಕೊಳಕತ್ತೀನಿ ರೀ. ಈಗ ನನ್ನ ಮಕ್ಳದ್ದೇನು ಹಣೆ ಬರ ಕಸ್ಕೊಂಡಿಲ್ಲ ಬಿಡು, ಇರಲಿ. ಆ ದೇವ್ರು ನನಗೆ ಮತ್ತೆ ಎಲ್ಲಾದರೂ ಅಂತೂ ಅನ್ನ ಸಿಗೋ ಹಂಗೆ ಆ ದೇವ್ರು ನಂಗೆ ಮಾಡೇ ಮಾಡ್ದ. ಹಿಂದೆ ಕುಟನ ನನಗೆ ಮನೆ ಐತಿ ಅಂತಂದು ನನಗೆ ಸುದ್ದಿ ಬಂತು. ಸುದ್ ದುಡಿಯೋರ್ಗೇನು ಕಮ್ಮಿ ರೀ, ಎಲ್ಲ ದುಡಿತೀನಿ ಅಂದವ್ರಿಗೆ ಏನು ಕಮ್ಮಿನೇ ಇಲ್ಲ. ನಾವು ಇದನ್ನು ನಮ್ಗೆ ನಂಬಿ ನಾವು ಕೆಲಸ ಮಾಡಾಕತ್ತೇವೆ ಅಂತಂದ್ರೆ ಅದು ಅವರು ಬೆಲೆ ಕೊಡಬೇಕು, ನಾವು ಬೆಲೆ ಕೊಡಬೇಕು. ಯಾವಾಗಲೂ ನಾನು ನಾನು ಕೆಲಸ ಮಾಡಾಕುಂತು ಬರೋಬ್ಬರಿ ಅಂದ್ರೂ ನನ್ನ ಮಗಳು ಹುಟ್ಟಿ ಎಂಟು ತಿಂಗಳದಕ್ಕೆ ಅದು ಆಗಿದ್ಲು ರೀ. ಸೊ ಎಂಟು ತಂಗ್ ತಿಂಗಳದ ಕುಸಿನ ಬಿಟ್ಟು ನಾನು ಕೆಲ್ಸಕ್ಕೆ ಹೊಂಟೇನಿ ಹೊಂಟೇನಿ ಇವತ್ತಿನವರೆಗೂ ನಾನು ಹೊಂಟೇನಿ ರೀ. ಸೊ ಬರೋ ಮಾರ್ಚ್ನೇ ಮೂರನೇ ತಾರೀಕಿಗೆ ನನ್ನ ಮಗಳು ಮತ್ತು ಏಳು ವರ್ಷ ತುಂಬಿ ಎಂಟನೇ ವರ್ಷಕ್ಕೆ ಕಾಲು ಇಡ್ತಾಳೆ. ಸೊ ಅಲ್ಲಿ ನಾನು ಇಷ್ಟು ವರ್ಷ ದುಡಿಯಾಕತ್ತೀನಿ, ಆದರೂ ಯಾರೂ ಹಿಂಗೆ ಮಾಡಿದ್ದಿಲ್ಲ, ಇವರ ಹಿಂಗೆ ಮಾಡಿದ್ದು.
ಬೇಜಾರು ಏನೋ ಮನ್ಯಾಗ ಅಂತಾರ, ಏಯ್ ಬೇಡ, ಏನು ಬೇಜಾರು ಮಾಡ್ಕೊತಿ ಬಿಡು, ನೀನು ನೀ ಭಾಳ ಹಚ್ಕೊತಿದಿ ಎಲ್ಲಾರನ್ನ, ನೀ ಅಷ್ಟು ಹಚ್ಕೋಬೇಡ, ಎಷ್ಟು ಅಷ್ಟು ಎಲ್ಲರನ್ನ ಆತು, ಯಾವ ಕೆಲ್ಸದವ್ರನ್ನೂ ಆತು, ಎಷ್ಟು ಇಡ್ಬೇಕು ಅಷ್ಟು ನಿನ್ನ ಕೆಲಸ ಏನು ಅಷ್ಟು ಮಾಡ್ಬೇಕು, ಉಳ್ಕಿದ್ದು ಏನಾರು ಕೆಲಸ ಹೇಳಿದ್ರೆ ಎಕ್ಸ್ಟ್ರಾ ತೊಗೋಬೇಕು ಮಾಡ್ಬೇಕು ಅಂತಾರೆ ರೀ. ನಾವು ಹಂಗಲ್ಲ ರೀ, ನಾವು ಹಚ್ಕೊಂಡು ಮಾಡಕ್ಕೆ ಹೋಕ್ಕೀವಿ ನೋಡಿರಿ, ನಮ್ಗೆ ಏನಾರು ತೊಗೊಂಡು ಹೊಡೆಯೋರು ಯಾರು ಇಲ್ಲ ರೀ ನಮ್ಗೆ. ನಿಜವಾಗ್ಲೂ ಹಂಗೆ ಮಾಡಿದ್ದೇನೆ ರೀ ನಾನು. ಯಾವುದಕ್ಕೂ ಆಯಿತು, ಇನ್ನೂ ನನ್ನ ಕೆಲಸ ಜಾಸ್ತಿ ಇರ್ತೈತಿ ಹೊರತು ನಾನು ಕಮ್ಮಿ ಕೆಲಸ ಮಾಡಿ ಬರಂಗಿಲ್ಲ ರೀ ನಾನು ಯಾರ ಮನ್ಯಾಗೂ. ಅಂಥದ್ದು ಹೋಗಿ ನನಗೆ ಹಿಂಗೆ ಮಾಡಿಬಿಟ್ರೆ. ಸಾರಿ ಫ್ರೆಂಡ್ಸ್, ನಾನು ಏನಾದರೂ ಇದ್ರಾಗ ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ. ನೋಡಿ ಹಿಂಗೆ ಕುಂತಿರ್ತೀನಲ್ಲ, ಏನೋ ಒಂಥರ ಇದಾಗ್ಬಿಡ್ತೈತಿ ನಂಗೆ, ಕಷ್ಟ ಆದಂಗೆ ಆಗ್ಬಿಡ್ತೈತಿ. ಏನೋ ಆಕ್ಕಿತ್ತಲ್ಲ ಅದು ಇದ್ರೆ ಏನೋ ಆಕ್ಕಿತ್ತು, ಏನಾರ ನಂದು ಒಂದು ಖರ್ಚು ಹೊಕ್ಕಿತ್ತು ಅನ್ನೋ ಹಂಗೆ ಇದು ಆಕ್ಕಿತ್ರಿ. ಮತ್ತು ನೋಡಿರಿ, ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತೀನಿ ಫ್ರೆಂಡ್ಸ. ಇನ್ನೊಂದು ಸಲ ಬಿಟ್ಟು ಇನ್ನೊಂದು ಸಲ ಹೇಳಕತ್ತೀನಿ, ನಾ ಏನಾದರೂ ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ. ಮತ್ತು ಹೊಸದಾಗೆಲ್ಲ ಯಾರು ನನ್ನ ಚಾನಲ್ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.